Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel.
I never knew what heaven was. This gilded love has opened up my
Friends, ಇವತ್ತು christmass ಐತೆ ನೋಡ್ರಿ. ಸೊ ಅದಕ್ಕೆ ನಾವು ಇಲ್ಲಿ ಒಂದು ಕಡೆ ಬಂದೇವಿ. ತೋರಿಸ್ತೇನೆ ನಿಮ್ಗೆ. ನಮ್ಮ ಮನೆ ಕಡೆ ಒಬ್ಬರು ನಮ್ಗೆ ಇನ್ವೈಟ್ ಮಾಡಿದ್ದಾರೆ ನೋಡ್ರಿ. ಸೊ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದರು ಬಂದು. ಸೊ ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ಇದು ಬೆಳಗಾವಿ ಚರ್ಚ್ ನೋಡ್ರಿ, ಅಂದ್ರೆ ಬೆಲ್ಗಾಮ್ ಚರ್ಚ್ ಅಂತ ಹೇಳಿದ್ರ ಹೆಸರು. ಸೊ ನಮ್ಮ ಹಸ್ಬೆಂಡ್ ಅವರು ಅಲ್ಲಿ ಗಾಡಿ ಪಾರ್ಕ್ ಮಾಡಕ್ಕೆ ಹೋಗಿದ್ದಾರೆ ನೋಡ್ರಿ. ಯಾಕಂದ್ರೆ ನೋಡ್ಬೋದ, ಈ ಕಡೆ ಆ ಕಡೆ ಎರಡೂ ಸೈಡನ್ನು ಸಿಕ್ಕಾಪಟ್ಟೆ ಗಾಡಿಗಳನ್ನ ಪಾರ್ಕ್ ಮಾಡಿದ್ದಾರೆ. ಅದಕ್ಕೆ ಜಾಗ ಇರಲಿಲ್ಲ. ಸೊ ಲಾಸ್ಟಿಗೆ ಹೋಗಿ ಗಾಡಿ ಪಾರ್ಕ್ ಮಾಡಿ ಇವಾಗ ಬರ್ತಾ ಇದ್ದಾರೆ ನೋಡ್ರಿ. ಸೊ ಬನ್ನಿ ಫ್ರೆಂಡ್ಸ, ಹೋಗೋಣಂತ. ಏನೆಲ್ಲ ಇರ್ತದ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೇನಂತ. ಸೊ ಎಲ್ಲರಿಗೂ ಹ್ಯಾಪಿ christmass. ಇವಾಗ ನಾನು ಚಿನ್ನು ಮುಂದ್ಗಡೆಯಿಂದ ಹೋಗ್ತಾ ಇದ್ದೀನಿ ನೋಡ್ರಿ, ಹೋಗ್ತಾ ಇದ್ದೀವಿ. ಸೊ ನೋಡ್ಬೋದ, ಎಷ್ಟೊಂದು ಗಿಡಗಳು ಅದಾವ, ಪ್ಲಾಂಟ್ಸ್ ಅದಾವ. ಈ ಥರ ಎಲ್ಲ ಇದ್ರೆ ಒಂಥರ ನೋಡೋಕೆ ಚಂದ ನೋಡ್ರಿ, ಹಸಿರು ಹಸಿರು. ಜಾಸ್ತಿ ಅಂದ್ರೆ christmass ಟ್ರೀ ಅದು ಇದಾವ. ಬನ್ನಿ ಫ್ರೆಂಡ್ಸ, ಇವಾಗ ಮೇಲ್ಗಡೆ ಹೋಗೋಣಂತ. ಮುಂದೆ ನೋಡ್ಬೋದು ಇಲ್ಲಿ ಒಂದು ಗೊಂಬೆ ಇಟ್ಟಿದ್ದಾರೆ, ಎಷ್ಟು ಮಸ್ತ್ ಐತೆ ನೋಡ್ರಿ. ಫೋಟೋ ತಕ್ಕೊಳ್ಬೇಕಂತ ಮಾಡಿದ್ನಿ, ಮತ್ತು ಹಂಗೆ ಬಂದೆ. ಈ ಕಡೆ ನೋಡ್ಬೋದ, ಎಷ್ಟೊಂದು ಫಾಟ್ಗಳು ಅದಾವ. ಎಲ್ಲ ಫಾಟ್ ಒಳಗೂ ಒಂದೊಂದು ಬೇರೆ ಬೇರೆ ರೀತಿಯಾಗಿರುವಂಥ ಪ್ಲ್ಯಾಂಟ್ಸ್ ಹಚ್ಚಿದಾರ. ಈ ಥರ ಇರ್ಬೇಕು ನೋಡ್ರಿ, ಮನೆ ಒಳಗೂ ಕೂಡ ಈ ಥರ ಇದ್ರೆ ಚಂದ ಕಾಣ್ತೈತಿ ಮನೆ, ಮತ್ತು ನಮ್ಗೆ ಒಳ್ಳೆಯ ಗಾಳಿ ಬೆಳಕು ಬರ್ತೈತಿ ಅಂತಲೇ ಹೇಳ್ಬೋದು. ನಾವು ಮೇಲ್ಗಡೆ ಹೋಗಿದ್ವಿ ನೋಡ್ರಿ, 3 ಫ್ಲೋರ್ ಐತಿ. ಸೊ ನಾವು ಬಾಲ್ಕನಿಗೆ ಹೋಗಿದ್ವಿ, ಅಲ್ಲೂ ಕೂಡ ಫುಲ್ ಏನಂದ್ರೆ ಜನ ಭಾಳ ಇದ್ರು, ಚೇರ್ ಖಾಲಿ ಇರಲಿಲ್ಲ. ಮತ್ತು ಕೆಳಗಡೆ ಅಂದ್ರೆ ಮಿಡಲ್ ಒಳಗೆ ಹೋಗಿದ್ವಿ, ಅಲ್ಲೂ ಕೂಡ ಜಾಸ್ತಿ ಫುಲ್ ಆಗಿದ್ದುವ ಚೇರ. ಅಂದ್ರೆ ಒಂದೊಂದು ಖಾಲಿ ಇದ್ದುವ, ಒಬ್ಬೊಬ್ಬರು ಅಲ್ಲೊಬ್ರು ಇಲ್ಲೊಬ್ಬರು ಹಿಂಗೆ ಖಾಲಿ ಬಿಟ್ಟಿದ್ರು ನೋಡ್ರಿ. ಸೊ ಹೆಂಗೆ ಕೂಡೋದು ಅಂಥೇಳಿ ಫುಲ್ ಕೆಳಗಡೆನ ಬಂದುಬಿಟ್ವಿ ನಾವು ಗ್ರೌಂಡ್ ಫ್ಲೋರ್ಗೆ.
And the next sentence of that verse says like this.
ಮುಂದಿನ ವಚನದ ಒಂದು ಭಾಗದಲ್ಲಿ ಹೀಗೆ ಹೇಳಲ್ಪಡುತ್ತದೆ.
His mother, Mary, was pledged to be married to Joseph, but before
ನಾವು ಕುತ್ಕೊಂಡಿದ್ವಿ ನೋಡ್ರಿ, ಅದ್ರ ಮುಂದ್ಗಡೆ ಚೇರ್ ಒಳಗೆ ಒಂದು ಪಾಪು ಕಾಣಿಸತ್ತಿರ್ಬೋದು ನಿಮ್ಗೆ. ಅದು ಅವಾಗಿಂದ ಫುಲ್ ನಗಾತಿತ್ತು ನೋಡ್ರಿ, ಬರೀ ನಗೋದ ಮಾಡತ್ತಿತ್ತು, ಏನು ಗೊತ್ತಿಲ್ಲ, ಒಟ್ಟು ಅದು ನೋಡೋದು ನಗೋದ ಮಾಡತ್ತಿತ್ತು. ಅದಕ್ಕೆ ಅದ್ರದ್ದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ನೋಡ್ರಿ. ಇದು ಸ್ಕ್ರೀನ್ ಮೇಲೆ ಒಂದಿಬ್ಬರದ್ದು ಇದನ್ನು ನೋಡತ್ತಿರ್ಬೋದು ನೀವು. ಅವರು ಪ್ರೇಯರ್ ಮಾಡೋದಾಗಲಿ, ಆಮೇಲೆ ಬೈಬಲ್ ನೋಡಿ ಅದನ್ನು ನಮ್ಗೆ ಹೇಳೋದಾಗಲಿ ಮಾಡ್ತಾ ಇದ್ದಾರೆ ನೋಡ್ರಿ, ಕನ್ನಡ ಒಳಗೆ ಮತ್ತು ಇಂಗ್ಲೀಷ್ ಒಳಗೆ. ನಮ್ಮ ಚಿನ್ನುಗಂತೂ ಏನೂ ಅರ್ಥನ ಆಗ್ತಾ ಇರಲಿಲ್ಲ. ಸೊ ಅವ ಭಾಳ ಕಾಡಕತ್ತಿದ್ದ, ನಂಗೆ ಮೊಬೈಲ್ ಕೊಡು ಮೊಬೈಲ್ ಕೊಡು ಅಂಥೇಳಿ. ಇವಾಗ ಎಲ್ಲರಿಗೂ ಎದ್ದು ನಿಲ್ಲಕ್ಕೆ ಹೇಳಿದ್ರು ನೋಡ್ರಿ, ಪ್ರೇಯರ್ ಮಾಡ್ತೀವಿ ಎಲ್ಲರೂ ಎದ್ದು ನಿಲ್ರಿ ಅಂತ ಹೇಳಿದ್ರು. ಅದಕ್ಕೆ ಎದ್ದು ನಿಂತಿದ್ವಿ. ನಮ್ಮ ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವರು ಹೊರಗಡೆ ಹೋಗಿದ್ರು. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವರು ಕುತ್ಕೊಂಡಿದ್ದಾರೆ ನೋಡ್ರಿ ಎಲ್ಲ ಕೇಳಿಸ್ಕೊಂತ, ಬಟ್ ಕಾಲ್ ಬಂತು, ಅದಕ್ಕೆ ಹೊರಗೆ ಹೋದ್ರು. ಅವ್ರ ಜಾಗಕ್ಕೆ ಮತ್ತೊಂದು ಇಬ್ರು ಬಂದು ಕೂತ್ಕೊಂಡ್ಬಿಟ್ರು. ಸೊ ಅದಕ್ಕೆ ಅವ್ರು ಹೊರಗಡೆನ ನಿಂತ ಸ್ವಲ್ಪ ವ್ಲಾಗ್ ಮಾಡ್ತಾಯಿದ್ರು.
ನೋಡ್ಬೋದಾ ಎಷ್ಟೊಂದು ಜನ ಬಂದಾರ ನೋಡ್ರಿ. ಇದು ಕೆಳಗಡೆ ಫ್ಲೋರ್ ನೋಡ್ರಿ, ಇನ್ನು ಮೇಲೆ 2 ಫ್ಲೋರ್ ಅದಾವ, ಅಲ್ಲೂ ಕೂಡ ಫುಲ್ ರಶ್ ಐತಿ. ಇದು ನಾವ್ ಇಲ್ಲಿ ಕೆಳಗಡೆ ಅದೇವ್ ನೋಡ್ರಿ. ಇಲ್ಲಿ ಏನಂದ್ರ ಸ್ಕ್ರೀನ್ ಒಳಗ ತೋರ್ಸಾತ್ತಾರ ನಮ್ಗ. ಇವರೆಲ್ಲ ಸ್ಕ್ರೀನ್ ಒಳಗ ಅದಾರಲ್ಲ, ಇವರು ಫುಲ್ ಮೇಲ್ಗಡೆ ಫ್ಲೋರ್ ಒಳಗ ಇದ್ದಾರ ನೋಡ್ರಿ. ಪ್ರೇಯರ್ ಎಲ್ಲ ಆದ್ಮೇಲೆ ಅವರು ಹಾಡ ಹಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ಸೊ ಹಾಡ ಅಂತೂ ಚೆನ್ನಾಗಿ ಹಾಡ್ತಾ ಇದ್ರು, ಬಟ್ ಅದು ಕ್ಲಿಯರ್ ಆಗಿ ನಮ್ಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಅಂದ್ರೆ ಕ್ರಿಶ್ಚಿಯನ್ ಅವ್ರು ಇದ್ರಂದ್ರೆ ಅವ್ರಿಗೆ ಅರ್ಥ ಆಗ್ತೈತೆ ನೋಡ್ರಿ, ನಮ್ಗೆ ಅಷ್ಟು ಗೊತ್ತಾಗಂಗಿಲ್ಲ. ಅದಾದಮೇಲೆ ಮತ್ತು ಒಂದಷ್ಟು ಜನ ಬಂದು ಪ್ರೇಯರ್ ಮಾಡ್ತಾಯಿದ್ರು ಅಲ್ಲಿ ಸ್ಟೇಜ್ ಮೇಲೆ ಹೋಗಿ. ನೋಡ್ಬೋದಾ ಎಷ್ಟೊಂದು ಜನ ಅದಾರ ನೋಡ್ರಿ. ಸೊ ಸಣ್ಣ ಮಕ್ಕಳಿಗೆ ಏನೂ ಅರ್ಥ ಆಗಂಗಿಲ್ಲ, ಹಠ ಮಾಡ್ತಾ ಇರ್ತಾವೆ ನೋಡ್ರಿ, ಒಂದು ಕಡೆ ನಿಲ್ಲಂಗಿಲ್ಲ. ನಮ್ಮ ಚಿನ್ನು ಕೂಡ ಹಂಗೆ ಮಾಡಕತ್ತಿದ್ದ, ಒಂದು ಕಡೆ ನಿಲ್ವಲ್ಲಾಗಿದ್ದ, ಬರೀ ಹೋಗೋಣ ಬಾ ಹೋಗೋಣ ಬಾ ಏನೂ ಗೊತ್ತಾಗ್ಬತ್ತ ಅನ್ನತ್ತಿದ್ದ. ಇರಲಿ ಕೂಡ ಅಂತೇಳಿ ಕೂಡ್ಸಿದ್ನಿ. ಇವಾಗ ಪ್ರೇಯರ್ ಎಲ್ಲ ಮುಗೀತಾ, ಸಾಂಗ್ ಕೂಡ ಹಾಡೋದು ಮುಗೀತು ನೋಡ್ರಿ. ಅದಕ್ಕೆ ಎಲ್ಲರೂ ಹೊರಗಡೆ ಬಂದ್ವಿ ನಾವು. ಇವಾಗ ನಾವು ನಮ್ಗೇನು ಇನ್ವೈಟ್ ಮಾಡಿದ್ರು ನೋಡ್ರಿ ನಮ್ಮ ಮನೆ ಹತ್ರದವ್ರು, ಅವ್ರಿಗೆ ಹೋಗಿ ಸ್ವಲ್ಪ ಭೇಟಿಯಾಗಿ ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಬಂದಿದ್ವಿ. ನಮ್ಮ ಹಸ್ಬೆಂಡ್ ಅವ್ರು ಮಾತಾಡ್ಸ್ತಾರೆ ಈಗ, ಯಾಕಂದ್ರೆ ಅವ್ರಿಗೆ ಗೊತ್ತಾಗಬೇಕಲ್ರಿ ನಾವು ಬಂದಿರೋದು, ಇಲ್ಲಾಂದ್ರೆ ಮತ್ತು ಭಾಳ ಜನ ಇರ್ತಾರೆ, ಗೊತ್ತಾಗೋದಿಲ್ಲ. ಸೊ ಮೇಲ್ಗಡೆ ನೋಡ್ಬೋದು ಬರಾಕತ್ತಾರ ಎಲ್ಲರೂ. ಇವಾಗ ಇಲ್ಲಿ ಮುಂದ್ಗಡೆ ಬಂದ ತಕ್ಷಣ ಒಂದು ಬಾಕ್ಸ್ ಒಳಗೆ ಎಲ್ಲರಿಗೂ ಒಂದೊಂದೊಂದೊಂದು ಇದು ಕೇಕ್ ಕೊಡ್ತಾ ಇದ್ದಾರೆ ನೋಡ್ರಿ. ಇದು christmassದ ಸ್ಪೆಷಲ್ ಕೇಕ್ ನೋಡ್ರಿ, ಹೇಳಿ ಮಾಡ್ಸಿರ್ತಾರ. ಈ ಕಡೆ ಬೈಬಲ್ ಎಲ್ಲ ಇಟ್ಟಿದ್ದಾರೆ ನೋಡ್ರಿ, ಇದನ್ನು ಕೂಡ ಕೊಡಾಕತ್ತಿದ್ರು. ಆಮೇಲೆ ಒಂದು ಸ್ವಲ್ಪ ಲಾನ್ ಇತ್ತು, ಈ ಕಡೆ ಬಂದಿದ್ವಿ ನಾವು. ಇಲ್ಲಿ ಒಂದಷ್ಟು ಪ್ಲಾಂಟ್ಸ್ ಇಟ್ಟಿದ್ರು ನೋಡ್ರಿ. ಈ ಪ್ಲಾಂಟ್ಸ್ ಎಲ್ಲ ನೋಡಿದ್ರೆ ನಂಗೆ ಬೇಕು ಅನ್ಸಾತಿತ್ತು, ಕೊಡ್ತಾರೇನೋ ಕೇಳಿಸ್ಕೋಬೇಕೇನೋ ಅನ್ಸಾತಿತ್ತು. ಬಟ್ ಅವ್ರು ಕೊಡೋದಿಲ್ಲ ಅನ್ಸಿತ್ತು ನನ್ಗೆ, ಯಾಕಂದ್ರೆ ಹಂಗೆ ಇಟ್ಟಿದ್ದಾರೆ ಮತ್ತು ಅವರು ಹಚ್ಕೊಳ್ತಾರ ಅಂಥೇಳಿ. ಅದಕ್ಕೆ ಒಂದು ಸ್ವಲ್ಪ ಶೂಟ್ ಮಾಡ್ಕೊಂಡೆ ಅಷ್ಟೇ.
ಬರೀ ಹಿಂಗ ಮಾಡ್ತಾನ ನೋಡ್ರಿ ನಮ್ಮ ಚಿನ್ನು. ಫೋಟೋ ತಕ್ಕೊ ಅಂದ್ರೆ ಈ ಕಡೆ ನಿಲ್ ಬರ್ರಿ, ಈ ಕಡೆ ಈ ಕಡೆ ಅಂದ್ರ ಚಂದ ಬರ್ತೈತಿ.
ಈ ಕಡೆ ಎಲ್ಲ ಒಂದಷ್ಟು ಗಿಡಗಳಿದ್ದು ನೋಡ್ರಿ, ಮತ್ತು ಸ್ವಲ್ಪ ಲಾನ್ ಕೂಡ ಇತ್ತು. ಹಿಂಗಾಗಿ ಎಲ್ಲರೂ ಬಂದು ಬಂದು ಫೋಟೋ ತಗೊಳಕತ್ತೀರ. ಸೊ ನಾವು ಫಸ್ಟ್ ಬಂದಿದ್ವಿ, ನಾವು ಬಂದ ತಕ್ಷಣ ಎಲ್ಲರೂ ಬರಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಾವು ಫೋಟೋ ತಗೊಳ್ಬೇಕಂತ ನಿಂತ್ರೆ ನಮ್ಮ ಚಿನ್ನು ಅಂತೂ ಸೀದಾ ನಿಲ್ಲವಲ್ಲಾಗಿದ್ದ. ಅವನ್ಗೆ ಫೋಟೋ ಅಂದ್ರೆ ಏನೋ ಗೊತ್ತಿಲ್ಲ ನೋಡ್ರಿ, ಒಟ್ಟು ಫೋಟೋ ತಗೊಳಕ್ ವಲ್ಲೆ ಅಂತಾನ. ಹೆಂಗೋ ಫೋರ್ಸ್ ಮಾಡಿ ತೆಗಿಸ್ಬೇಕು, ಅದು ಚೆನ್ನಾಗಿ ಬಂದಿರಂಗಿಲ್ಲ, ಅವು ಹೆಂಗೆಂಗೋ ಮಾಡಿರ್ತಾನ.
ಫ್ರೆಂಡ್ಸ, ಇವತ್ತ christmass ಐತ್ ನೋಡ್ರಿ. ಸೊ ಅದಕ್ಕೆ ಚರ್ಚಿಗೆ ಬಂದಿದ್ವಿ. ಸೊ ಎಲ್ಲ ಫಂಕ್ಷನ್ ಮುಗೀತು. ಏನೇನು ಕೊಟ್ರು ಚಿಕ್ಕು?
ಕ್ಯಾಲೆಂಡರ್ ಕೊಟ್ಟು
ಇದು ಕೇಕ್ ಕೊಟ್ಟಾರ ನೋಡ್ರಿ, ಬ್ರೌನ್ ಕಲರ್ ಕೇಕ್.
ಬೈಬಲ್,
ಆಮೇಲೆ ಒಂದು ಬೈಬಲ್ ಕೊಟ್ಟಾರ, ಮಿನಿ ಬೈಬಲ್.
ಮಿನಿ ಬೈಬಲ್,
ಮತ್ತೇನು
ಕ್ಯಾಲೆಂಡರ್ ಕೊಟ್ಟಾರ.
ಕ್ಯಾಲೆಂಡರ್ ಒಂದು ಕೊಟ್ಟಾರ ನೋಡ್ರಿ. ಮತ್ತೆ ಜ್ಯುವೆಲರಿದು ಏನು ಕೊಟ್ಟಾರ?
ಜ್ಯುವೆಲ್ರಿ ಅವ್ರ ಭೀಮಾ ಜ್ಯುವೆಲ್ಸ್.
ಭೀಮಾ ಜ್ಯುವೆಲರಿದವ್ರದ್ದು ಒಂದು ಪ್ಯಾಂಪ್ಲೆಟ್ ಕೊಟ್ಟಾರ. ಸೊ ಇವಾಗ ಮನೆಗೆ ಹೋಗ್ತಾ ಇದೀವಿ ನೋಡ್ರಿ.
ಮನೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ವಿ ನೋಡ್ರಿ, ಬಟ್ ಮನೆ ಹೋಗಲಿಲ್ಲ, ಇಲ್ಲೇ ಹೊರಗಡೆ ಏನಾದರೂ ಊಟ ಮಾಡ್ಕೊಂಡು ಹೋದ್ರಾಯ್ತು ಅಂತೇಳಿ ನಾವು ಇವಾಗ ತುಮಕೂರು ತಟ್ಟೆ ಇಡ್ಲಿಗೆ ಬಂದೇವು ನೋಡ್ರಿ. ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು, ಅದಕ್ಕೆ ನಿಮಗೂ ಕೂಡ ತೋರಿಸ್ಬೇಕಂತೇಳಿ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ತುಮಕೂರು ತಟ್ಟೆ ಇಡ್ಲಿ ಮುಂಚೆ ಬೇರೆ ಕಡೆ ಇತ್ತು ನೋಡ್ರಿ, ಇವಾಗ ಅದ ರೋಡ್ ಒಳಗೆ ಸ್ವಲ್ಪ ಕಾರ್ನರ್ ಹತ್ರ ತೊಗೊಂಡು ಬಂದು ಇದನ್ನ ಶಿಫ್ಟ್ ಮಾಡಿದಾರೆ. ಮತ್ತು ತುಮಕೂರು ತಟ್ಟೆ ಇಡ್ಲಿ ಇರುವಂಥ ಜಾಗಕ್ಕೆ ದೊಣ್ಣೆ ಬಿರಿಯಾನಿನ ಶಿಫ್ಟ್ ಮಾಡಿದಾರೆ. ಅಂದ್ರೆ ದೊಣ್ಣೆ ಬಿರಿಯಾನಿ ಹೋಟೆಲ್ನ ಶಿಫ್ಟ್ ಮಾಡಿದಾರೆ. ಸೊ ಇವಾಗ ನಾವು ಈಗ ಊಟ ಮಾಡ್ಬೇಕಂತ ಹೇಳಿ ಒಬ್ಬೊಬ್ಬರು ಒಂದೊಂದು ರೀತಿ ಡಿಶ್ ತೊಗೊಂಡೇವಿ. ಇಡ್ಲಿ, ದೋಸೆ, ಆಮೇಲೆ ಪಲಾವು. ಇದು ಸೆಲ್ಫ್ ಸರ್ವಿಸ್ ಐತೆ ನೋಡ್ರಿ.
ಚಿಕ್ಕು ನೋಡಿದೆ, ಏನ್ ತಿನ್ನತ್ತಿ ಚಿನ್ನು? ಇಡ್ಲಿ ಅಲ್ಲ, ದೋಸೆ ಅದ.
ದೋಸೆ.
ದೋಸೆ ತಿನ್ನತಾನ, ಇಡ್ಲಿ ಅಂತ ಹೇಳತ್ತಾನ.
ಈ ತುಮಕೂರು ತಟ್ಟೆ ಇಡ್ಲಿ ಹೋಟೆಲ್ ಒಳಗೆ ಸೆಲ್ಫ್ ಸರ್ವಿಸ್ ಐತೆ ನೋಡ್ರಿ. ನಮ್ಗೆ ಏನೇ ಬೇಕಾದರೂ ಕೂಡ ನಾವಾಗೆ ಹೋಗಿ ಹೇಳಿ ಪ್ಲೇಟ್ ತೊಗೊಂಡು ಬಂದು ಕುಂತು ಊಟ ಮಾಡಬೇಕು. ಆಮೇಲೆ ನೀರು ಬೇಕಾದರೂ ಕೂಡ ನಾವಾಗೆ ಹೋಗಿ ಗ್ಲಾಸ್ ತೊಗೊಂಡು ನೀರು ತುಂಬ್ಕೊಂಡು ಬಂದು ಕುಡಿಬೇಕು ನೋಡ್ರಿ. ಪಾಪ ನಮ್ಮ ಚಿನ್ನು ಫುಲ್ ನೀರಡಿಕೆ ಆಗಿತ್ತ, ಕೊಡ್ತಾರೆ ಕೊಡ್ತಾರೆ ಅಂತ ಕೂತಿದ್ವಿ. ಆಮೇಲೆ ಗೊತ್ತಾಯ್ತು ಬೋರ್ಡ್ ನೋಡಿ ಸೆಲ್ಫ್ ಸರ್ವಿಸ್ ಅಂತ ಹೇಳಿ. ಅದೊಂದು ನನಗೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಭಾಳ ಅಂದ್ರೆ ಭಾಳ ಬೇಜಾರಾಯ್ತು ನೋಡ್ರಿ. ಯಾಕಂದ್ರೆ ಪ್ರೈಸ್ ತಕ್ಕಂಗಿದ್ರೆ ಓಕೆ, ಪ್ರೈಸ್ ನೋಡ್ರೆ ಜಾಸ್ತಿ, ಆದ್ರೆ ಸರ್ವಿಸ್ ನೋಡಿದ್ರೆ ನಾವಾಗೇನೋ ಇದು ಮಾಡ್ಕೊಳ್ಬೇಕಾ. ಸೊ ಬೇಜಾರಾಯ್ತು ನೋಡ್ರಿ. ಅಡ್ವರ್ಟೈಸ್ ಎಲ್ಲ ಮಾಡಿಸ್ತಾ ಇರ್ತಾರೆ, ಇದು ಪ್ರಮೋಷನ್ ಅದು. ನಾನು ಅನ್ಕೊಂಡಿದ್ದೆ ಭಾಳ ಚಲೋ ಐತೆ ಅಂತೇಳಿ, ಬಟ್ ಈ ಥರ ಐತೆ ನೋಡ್ರಿ ಇದು.
ನೋಡ್ರಿ, ಹ್ಯಾಂಡ್ ವಾಶ್ ಇಲ್ಲಿ ಇಟ್ಟಿದಾರು. ಆಮೇಲೆ ಒಂದಷ್ಟು ಇವನ್ ಇಲ್ಲಿ ಇಟ್ಟಾರು. ಆಮೇಲೆ ನೋಡಿದ್ರ ಊಟ ಮಾಡ್ಬೇಕಾದ್ರ ಅಲ್ಲಿ ಹೋಗಿ ತಗೊಂಡು ಆ ಕಡೆ ಹೋಗ್ಬೇಕು. ಚಿನ್ನು.
ಊಟ ಮಾಡ್ಕೊಂಡು ಇವಾಗ ಮನೆ ಕಡೆ ಬರ್ತಾ ಇದ್ವಿ ನೋಡ್ರಿ. ನಮ್ಮ ಮನೆ ಕಡೆನ ಅಂಗಡಿ ಒಳಗೆ ಒಂದು ಆರ್ಡರ್ ಕೊಟ್ಟು ಹೋಗಿದ್ರು. ಮನೆಯೊಳಗೆ ನಾವು ಇರಲಿಲ್ಲ ಅಂದ ಕೂಡಲೇ ಇಲ್ಲೇ ಅಂಗಡಿ ಒಳಗೆ ಕೊಡ್ತೇವೆ ನೋಡ್ರಿ ಅಂತ ಹೇಳಿ ಹೋಗಿದ್ರು ನೋಡ್ರಿ. ಅದಕ್ಕೆ ಹೋಗಿ ನಿಂತಿದ್ದೇನೆ. ಗಿರಾಕಿ ಒಂದು ಭಾಳ ಅದಾವ, ಅದಕ್ಕೆ ಅವರು ವೇಟ್ ಮಾಡ್ಸಾಕತ್ತಾರ. ಸೊ ತಗೊಂಡು ಮನೆಗೆ ಹೋಗ್ಬೇಕು ನೋಡ್ರಿ.
ಫ್ರೆಂಡ್ಸ್, ಇವಾಗ ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. ನೋಡ್ಬೋದಾ, ಚರ್ಚಿಗೆ ಹೋಗಿದ್ವಿ, ಆಮೇಲೆ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಇವಾಗ ಕೇಕ್ ತಿನ್ಬೇಕಂತೇಳಿ ಕೂತೇನೆ ನೋಡ್ರಿ. ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗೈತೆ ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.
Happy Christmas Day Sundari, ತಿನ್ನು.
ನಮ್ಮ ಸುಂದ್ರಿನೂ ಕೇಕ್ ತಿನ್ನತ್ತಾಳ ನೋಡ್ರಿ. ಅಯ್ಯೋ, ಓಡೆ ಹೋಗ್ಬಿಟ್ಲಕ್ಕಿ. ತಿಂದ್ಲು ಸ್ವಲ್ಪ ಹೋದ್ಲು.